ನಾವು ಮೊದಲು ಲವ್ ಮಾಡಿದೆವು ಒಳಸಂಗದಾಗ. ಒಂದ್ ಸ್ವಲ್ಪ ಹಿಂಗೇನು ಚೈನಿ ಮಾಡ್ಲಿಲ್ಲ ಬಿಡು ನಾವು.
ನಾವೆಲ್ಲ ಮಾಡ್ತೀವಿ, ನಮ್ ಗುಂಗ ಬ್ಯಾರೆ ಇತ್ತು.
ಅಯ್ಯ, ಒಂದಿನ ನೀ ಮುದ್ದು ಕೊಡಾಕ ಬಂದಿದಿ, ನಿಮ್ಮ ಅಣ್ಣ ನೀನು ತೆರಿ ಮೇಲೆ ಸಾರಾಕಿ ಜಗ್ಗಿದ ನೋಡಿ, ಹಂಗ ನೆನಪದ ಇಲ್ಲ?
ಮತ್ ನಾ ಏನ್ ಬಿಟ್ನೇನ?
ಹ್ಮ್, ನೀ ಬಿಡ್ಲಿಲ್ಲ ಬಿಡು ನಾವು.
ಪ್ರೀತಿ ಮೇಲೆ ಮದ್ವಿ ಮಾಡ್ಕೊಂಡ್ನಿಲ್ಲ.
ಏ ಭಾರಿ ಮಾಡ್ಕೊಂಡು ಬಿಡು.
ಅಲ್ಲಿ ಪಿಕ್ಚರ್ ನೋಡಕ್ ಹೋಗಿದ್ವಿ, ಹೆಂಗಿತ್ರಿ?
ಅಯ್ಯೋ, ನೆನಪು ತೆಗಿಬೇಡ. ಕೋಡಿ ಅಂದ್ರ ಲಾಜಿಂಗ್ ಹೋಗೋಣ ಅಂದ್ರೆ ಒಲ್ಲಂದಿಲ್ಲ.
ನಂಗ್ ಅಂಜಿಕ್ ಬರ್ತತಿ ಅವ್ವ, ಅದಕ್ಕೆ ಬಿಟ್ಟಿದ್ದೆ ನಾನು.
ಆ ಏ ಭಾರಿ ಬಿಡು. ಆದ್ರ ನಿಮ್ಮ ಸಂಸ್ಥಾನ ದೊಡ್ಡ ಸಂಸ್ಥಾನ ನೋಡು.
ಏನಾಗೈತ್ ನಮ್ ಸಂಸ್ಥಾನಕ್ಕ?
ಉದ್ಧಾರ ಆಗ್ಬಿಟ್ರಿ ನನ್ನಿಂದ ನೀವೆಲ್ಲ.
ಏ ಬಾರಿ ಉದ್ದಾರ, ಬಾರಿ ಉದ್ದಾರ ಮಾಡ್ರಿ ನೋಡ್ ನಮ್ಮನ್ನ.
ನನ್ನ ಮಕ್ಕಳು ನಾನು ಬ್ಯಾರೆ, ನಿಮ್ಮ ಸಂಸ್ಥಾನನೇ ಬ್ಯಾರೆ ಅದ.
ಹ್ಮ್ ಚಲೋ ಐತಿ
ನನ್ನ ಹೆಂಗದ ಮೂರು ಗುಬ್ಬಿ.
ಏನ್ರಿ?
ಆ
ಚಲೋ ಐತೆಲ್ಲ ಇಲ್ಲೆಲ್ಲ ನೋಡಾಕ.
ಇಂಥವ್ ಚೇನಿ ಮಾಡಿದೆ ಒಂದು ಸ್ವಲ್ಪ ರೀ.
ಒಂದ್ ದಿವ್ಸ ಕರ್ಕೊಂಡ್ ಬಂದ್ರಿ ನೀವು?
ಏನು ಒಮ್ಮೆ ಮೊದಲೇ ಮದುವೆನೇ ಆಗ್ಬಿಟ್ಟಿವು, ಏನು ಆಗ್ಲಿಲ್ಲ ಏನಿಲ್ಲ. ನೋಡಿ, ಎಲ್ಲಿ ಬೇಕೋ ಅಲ್ಲಿ ದೇವ್ರಿಗೆ ಅಂತ ಬಂದವ, ಎಲ್ಲಿ ಬೇಕಲ್ಲಿ ತ್ಯಾಕಿ ಬಡ ಬಡದು ಬಾವು ಕನಸ್ಕೋ ತಿರ್ಗಾಡಕತ್ತೇವ ನಾವು. ಎಂದರೆ ಹಿಂಗೆಲ್ಲ ತಿರ್ಗಾಡೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಮಾಡೋದು. ಒಂದು ಸಲ ಮಾತ್ರ ಸೋಮಣ್ಣ ಅವ್ರ ಜೋಡಿ ಬಂದಿದ್ವಿ ಪಿಕ್ಚರ್ಕ.
ಬಂದಿದ್ರಿ ಅಲ್ಲಿ ಹಳ್ಳದ ನೀವು ಕರ್ಕೊಂಡ್ ಹೋಗಿದ್ರಿ.
ಹ್ಮ್, ಅದು ಒಂದೇ ಸಲ ನೋಡು. ಒಮ್ಮೆ ದೇವಸ್ಥಾನಕ್ಕೆ ಹೋಗಿದ್ಯಲ್ಲ, ಅಲ್ಲಿ ಒಳಸಂಗ ಒಳಸಂಗ ಹತ್ರ ನೀವು ನಡ್ಕೊತ ಹೋಗಿರಿ, ನಾ ಗಾಡಿ ತಗೊಂಡ್ ಬಂದಿದ್ದಲ್ಲ, ಅದ ಅಟ್ಟೆ ನೋಡ್ ನಮ್ಮ ಲವ್.
ಹೋಗಿದ್ವಿವಲ್ಲ ನಡ್ಕೋ. ಹ್ಮ್ ಹೌದ್ ನೋಡ್ರಿ.
ಇಲ್ಲಿ ನೋಡು, ದೇವ್ರಿಗಂತ ಬಂದು ಎಲ್ಲಿ ಬೇಕಲ್ಲಿ ತಾಕಿ ಬಿಡ್ತಾವ, ಎಲ್ಲಿ ಬೇಕಲ್ಲಿ ಮುದ್ದು ಕೊಡ್ತಾವ.
ಅಲ್
ನೀ ಒಂದಿನ ರೀ ಪಾಟ್ಯನು ಮೊದಲ
ಹೋಗ್ರಿ, ಈಗೇನ್ ಕೊಡ್ತಾರ ಮುದುಕರಾದ್ರಿಂದ.
ಮುದುಕರಾಗಿಂದ ಮಜಾ. ನೀನ್ ನಾವು ಹುಣಚಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಕದೇನು?
ಹೋಲ್
ಹಂಗೆ ಬಾವು ಕೊನ್ಸ್ಕೋತಿರ್ಬೇಕು ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ.
ಹೋಗಲ್ ಬಿಡ್ರಿ.
ಹ್ಮ್,
ನಮ್ ಮಗ ಒಂದ್ ಇಂಥದ್ ಇಲ್ಲ ನೋಡವ್ವ.
ಏ ಬಂಗಾರ ಅಂತ ಅಡ್ದಿ ಬಿಡು.
ಕರನವ್ವ.
ಅವ ಎಲ್ಲೆಲ್ಲಿ ಯಶಸ್ಸು ಬಾವು ಕೊನಿಚಾನ ದೇವ್ರಿಗೆ ಗೊತ್ತ.
ನಾವ್ ಹೆಂಗಾರ ಇರ್ಲಕ್ಕ ನನ್ ಮಗ ಮಾತ್ರ ಚಲೋ ಅದಾನವ್ವ, ದೇವ್ರ ಇದ್ದಂಗ.
ಏ ಭಾರಿ ಅದಾನ ಬಿಡು
ಹೆಂಗದ ನನ್ ಮಗ?
ಅವ. ಅಮಾವಾಸ್ಯೆ ದಿವಸ ರಾತ್ರಿ ಸಾಡೆ ಬಾರ ಕೊಟ್ಟೇನ, ಅವ ಚಲೋ ಇರ್ತಾನ ಆ ಮಗ. ಅವ ನನ್ಕಿಂತ ಹೆಚ್ಚು ಬಾವು ಕನಸ ಮಗ ಅದಾನ ಅವ.
ಹಂಗ ಅನ್ಬ್ಯಾಡ್ರಿ ನನ್ ಮಗಗ ನೀವು.
ಹ್ಮ್, ಏನ್ ಭಾರಿ ಅದ ನಿನ್ ಮಗ.
ಹ್ಮ್ ನೀವೇನ ಚಲೋ ಇಲ್ಲ, ನನ್ ಮಗ ಹಂಗ ಬಂಗಾರ ಇದ್ದಂಗ.
ಆದ್ರೆ ಇವತ್ತು ಚಂದ ಕಾಣಕತ್ತಿಯಲ್ಲ.
ಬಿಡ್ರಿ, ನೀವೇನ್ ಮಂದಿ ನೋಡ್ತಾರ.
ಮಂದಿ ನೋಡ್ತಾರ ನೋಡ್ತಾರ, ಮುದುಕರು ಕುಂತಾರ ನೋಡಿ ಎಷ್ಟು ಚಂದ ಅದಾರ.
ಹ್ಮ್
ಎಷ್ಟು ಮುದುಕರಾದ್ರೂ ಇನ್ನು ತಿಂಡಿ ತೀರಿಲ್ಲ ನೋಡಿ ಇವ್ರದ್ದು ಅಂತ ಏನಂತಾರ. ಮುದುಕರಾದ್ರೂ ಇನ್ನು ಎಷ್ಟು ಜೀವ ಅದಾರ ನೋಡಿ, ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮ್ಯಾಲ ಒಬ್ರು.
ಹ್ಮ್
ಮನೆಯಂದ ಇನ್ನೂ ನೋಡಿಲ್ಲ ಅವರು.
ನೋಡಿಲ್ಲ.
ಮನ್ಯಾಗ ನಾನಾ ನಿನಗ್ ಮಾಡಿ ಹಾಕ್ಬೇಕನ್ನೋದು ಅವ್ರಿಗೆ ಗೊತ್ತಿಲ್ಲ.
ಮತ್ ಮಾಡ್ಕೊಂಡಿರಿ, ಮಾಡಿ ಹಾಕ್ಬೇಕು ಯಾರಿಗ.
ಏನ್ರಿ ಅಲ್ಲಿ ಉಳ್ಳಾಗಡ್ಡಿ ಸುಲಿರಿ, ಇಲ್ಲಿ ಬೆಳ್ಳುಳ್ಳಿ ಸುಲಿರಿ, ಸ್ವಲ್ಪ ಜಳಕ ಮಾಡ್ತೀನಿ, ಸ್ವಲ್ಪ ಒಗ್ಗರಣೆ ಹಾಕ್ರಿ ಅಂತ.
ಮತ್ ಮಾಡ್ಬೇಕು, ಮತ್ ಯಾರಿಗ್ ಹೇಳ್ತೀರಿ?
ಮತ್ತೆ ಯಾ ಚಾ ಮಂದಿ ಬಂದಾಗ ಅಟ್ಟ ಏನೋ ಮಾಡ್ತಿ ಚಾ, ಇಲ್ಲ ಅಂದ್ರೆ ನಾನಾ ಚಾ ಮಾಡಿ ಕೊಟ್ಟಾಗ ಕುಡಿಯಾಕಿನಿ.
ಮತ್ತ ಹಂಗ ಕೊಡ್ತೀರಿ ನೀವ್ ಚಾ ಮಾಡಿ ನನಗ?
ಮತ್ತೇನಾರ ಏ ದೊಡ್ಡ ದುಡಿತು ಬಿಡು.
ದುಡಿತೀನಿ, ಚಾ ಮಾಡಿ ಕೊಡ್ತೀರಿ. ಮತ್ ದುಡಿಯಲ್ಲ ಏನ್ ನಾನು?
ಆದ್ರೂ
ಎಲ್ಲಾ ರೊಕ್ಕ ತಂದ್ ನಿಮಗ ಕೊಡ್ತೀನಿ.
ಚಲೋ ಅದ ಬಿಡು. ಆದ್ರೂ ನಮ್ಮಂಗ ಲವ್ ಯಾರ್ದಾಗಲ್ಲ ಅಲ್ಲಿ.
ಯಾರು ಮಾಡಲ್ಲ ಈಗ. ನಮ್ ಕಾಲ ಬ್ಯಾರೆ, ಈಗಿನ ಕಾಲ ಬ್ಯಾರೆ.
ಅಲ್ಲ, ಹಡದ ನಾಲ್ಕು ದಿವ್ಸಕ್ಕ ನಿನ್ನ ಮಗಲಾಗ ಒಂದ್ ಮಕ್ಕೊಂಡ ಮಗನ ಅಂತ ಇವತ್ತೊಂದ್ ದಿವ್ಸ ಹೊತ್ತು ಸಿಕ್ಕಿತ್ತು ಬಂದೆವು.
ಹ್ಮ್
ಮಕ್ಕಳಿದ್ದಾಗ ಅವೆಲ್ಲ ಮಾಡಾಕ ಮನುಷ್ಯ ನಾಚಿಕೆ ಬರ್ತದ. ಅದ್ರಾಗ ಏನದ, ಒಂದ್ ಕಾಲ್ ಕುಣ್ಯಾಗದ, ಒಂದ್ ಕಾಲ್ ಮ್ಯಾಲದ. ಹಿರಿ ಮಗಳೊಬ್ಬಾಕಿ, ಇದೊಂದ್ ಮಗ ಒಂದು.
ಹೌದು.
ಹಿರಿ ಮಗಳನು ಆಕಿನೂ ಭಾಳ ಜೀವ ಅದ ನನ್ನ ಮ್ಯಾಲ. ನಿನ್ ಮಗನ ನನ್ನ ಮ್ಯಾಲ ಜೀವ ಇಲ್ಲ.
ಹಂಗ್ಯಾಕಂತೀರಿ? ನನ್ ಮಗ ಹಂಗ ಬಂಗಾರ ಇದ್ದಂಗ ಐತಿ ನನ್ ಗಿಳಿ.
ಗಂಡು ಹುಡುಗರು ಏನ್ ಗಿಳಿ, ಗಂಡು ಹುಡುಗರು ಅಂದ್ರ ನನಗೆ ಒಟ್ಟ ಆಗಿ ಬರಲ್ಲ ನೋಡು.
ಹ್ಮ್ ಬರ್
ನನ್ನ ಮಗಳು ಹೆಂಗದಳ ಪ್ರಿಯ, ಅದು ಮುತ್ತು, ಬಂಗಾರ ಮುತ್ತು ಅದು.
ಹ್ಮ್ ಬರ್ಲೇವ, ಹೇಳ್ತೀನಿ ಬರೋಬರಿ.
ಏನ್ ಹೇಳ್ತಿ? ಅಲ್ಲ, ಏನ್ ಬರ್ತಾನ ಅವ?
ಬರ್ತಾನ ತಡ್ರಿ ಈಗ. ಹ್ಮ್
ಎಲ್ಲಿ ಯಾವಕ್ಕೆ ತಗೊಂಡು ತಿರ್ಗಾಡಕತ್ತೆ? ನಮ್ಮ ಅಪ್ಪನ ಹೋಗ್ಯಾನ ಬಿಡು, ನಾನು ತಗೊಂಡು ಹೋಗ್ತೀನಿ ನಮ್ಮ ಮಗ ಅವ.
ಹೌದಾ?
ನಿನಗೇನ್ ಮಜಾ ಅನ್ಸಲ್ಲೇನು?
ಹೋಗ್ರಿ, ನಾಚಿಕೆ ಬರ್ತೈತೆ ಹಂಗೆಲ್ಲ ಅನ್ನಬೇಡ್ರಿ ನೀವು.
ಯಾ ನಾಚಿಕೆ ಬರ್ತದ, ಮಜಾ ಮಾಡ್ಕೊತಿರ್ಬೇಕು ತಾಯ ಮಟ್ಟ ಮನುಷ್ಯ.
ಅಲ್ವಾ?
ಬಕ್ ಭಾವ್ಕಂದ್ರ ಬರಬ್ರಿ ಯಾವ ರಟ್ಟು ಶಾವ್ಗೆ ಉಪ್ಪಿಟ್ಟು ಅಂತ ಹೇಳ್ಯಾರ. ಮನುಷ್ಯ ಏನದ, ಹಿಂದಿಲ್ಲ ನಾಳೆ ಸಾಯವ್ರ ಅದಿ. ಎಲ್ಲೆಲ್ಲೋ ಭೂಕಂಪ ಆಗಿ ಯಾವಾಗ ಹೋಗ್ತದ ಇದು ಜಗತ್ತ ಹೇಳಕ್ ಬರಲ್ಲ.
ಅದು ಮಾತ್ರ ಖರೆ ನೋಡಿ.
ಇರತನ ಮಜಾ ಮಾಡೋದು. ಬಕ್ಕ ಬಾವುಕರ ಯಾವ ರಟ್ಟು ಶಾವ್ಗೆ ಉಪ್ಪಿಟ್ಟು.
ಏನ್ ಹಂಗಂದ್ರ?
ಅಯ್ಯೋ, ಅದ್ರ ಹೊರತು ಬ್ಯಾರೆ ಅದ ಹೇಳ್ರಿ.
ಹೌದಾ?
ಅದು ಗುಳೇದ ಗುಡ್ಡ ರವಿಗೆ ಹೋಗಿ ಹೇಳ್ರಿ ನೀವು, ಯಾವ ರೊಟ್ಟಿ ಶಾವ್ಗೆ ಉಪ್ಪಿಟ್ಟು ಅಂದ್ರೆ ಕೇಳ್ರಿ ಹೇಳ್ತಾನ ಅವ.
ಹೌದಾ?
ಏ ದೊಡ್ಡ ಫೇಮಸ್ ರೀ ಅದು.
ಹ್ಮ್
ಅವ ಭೀಮನಗೌಡ ಅವ್ರೆಲ್ಲ ಅವ್ರಿಗೆ ಮಲಮ್ಗಳು ಕೊಟ್ಟೀನ್ರಿ. ಆ ಮಾಂತಯ್ಯ ಸ್ವಾಮಿಗೆ ಒಂದು ಮಲಮ್ ಕೊಡೋದದ, ಅವ ಸಿಗಲ್ಲಾಗ್ಯಾನ ಒಟ್ಟ.
ನೀವೇನ ಇದ ಉದ್ಯೋಗ ಮಾಡ್ತೀರಿ ಏನ್ ಬರೇ ಹೊರಗ್ ಹೋಗೋಣ?
ಮಲಮ್ ರೀ, ಮಲಮ್.
ಹ್ಮ್
ಸಮಾಚಾರ?
ಹೇಳ್ಬೇಕು.
ಅಯ್ಯೋ, ನಮ್ಮ ಅಪ್ಪದನ, ಬಾ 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 ಬಾ.
ಇವ ಯಾರ?
ನೀ ಭಾರಿ ಅದಾನ ಮಗ, ಭಾರಿ ಅದಾನ ಅಂದಿಲ್ಲ, ಯಾವಾಗ ತಗೊಂಡ ಹೊಂಟ ನೋಡ ಅವನು ಬಾವು ಕನಸಕ.
ಹ್ಮ್ ಹೌದ?
ಹೌದಿಲ್ಲ ಅವನೇ ನನ್ನ ಕಣ್ ಕಾಣಲ್ಲ, ನಿನ್ನೂ ಕಣ್ಣು ಹೌದು ಏನು?
ನನಗೂ ಚಸ್ಮಾನ ಬಂದಾವ ಮತ್ ನಾನು ಏನ್ ಸುದ್ದದವ.
ಬೋಬಣಿ, ಹಳೆ ಬೋಬಣಿ ನೋಡಲ್ಲಿ ನಿನ್ನ ಮಗನೇ ಅದಾನ.
ವರ್ಣ್ಯ, ವರ್ಣ್ಯ, ಏ ವರ್ಣ್ಯ.
ತಗೋ, ಚಲೋದ ಹಿಡ್ಕೊಂಡ್ ಬಂದ ನೋಡು.
ಅಯ್ಯಪ್ಪೋ, ಬಾ.
ಅಪ್ಪ ಅಪ್ಪ ಹಂಗ ಮಗ ಹಿಂಗ ಅಂದಂಗ ಅದ ಲೆಕ್ಕಿದು. ನಮ್ ಊರಾಗ ನಾಟಕ ಬಂದಿತ್ತಲ್ಲಿ ಜಾತ್ರೆಗ, ಅಪ್ಪ ಹಂಗ ಮಗ ಹಿಂಗ ಬರ್ರಿ ತಾಳಿ ಕೊಟ್ಟಿ ಮಾಂತಿ ಅದಾನ ಬರ್ರಿ ಅಂತಿದ್ರು. ಇಲ್ಲಿ ನೋಡು ನಿನ್ನ ಮಗ ಅಪ್ಪ ಹಿಂಗ ಮಗ ಹಿಂಗ.
ಅಪ್ಪ, ಆಕಿ ಫ್ರೆಂಡ್ ಅಪ್ಪ.
ಯಾ ಫ್ರೆಂಡ್ ಆ ಮಗನ ಬಾವು ಕನಸಕ್ ತಂದ ಫ್ರೆಂಡ ಮಗನ, ಯಾ ಸಾಲಿ ಫ್ರೆಂಡ್
ಸಾಲಿ ಫ್ರೆಂಡ್ ಅಪ್ಪ ಆಕಿ.
ಫ್ರೆಂಡ್ ಅಂತೀವ, ಕೊಡ್ಲೇನ ಒಂದ್ ಕಪ್ಪಳಗೆ? ಫ್ರೆಂಡ್ ಅಂತ ಫ್ರೆಂಡ್.
ಫ್ರೆಂಡ್ ಅಪ್ಪ.
ಯಾರ ಅವಿ ನೀನು? ಗೊತ್ತಿಲ್ಲ, ಪರಿಚಯ ಇಲ್ಲ. ಅವ ಯಾರು ಅನ್ನೋದು ನನಗ್ ಗೊತ್ತದನ?
ಇಲ್ರಿ, ನಾವಿಬ್ರು ಲವ್ ಮಾಡಾಕತ್ತೀವಿ.
ಲವ್ ಮಾಡಾಕತ್ತೀರಿ.
ಈಕಿ ನೋಡಿ ಎಷ್ಟ್ ಚಂದ ಧೈರ್ಯದಿಂದ ಹೇಳ್ತಾ ಲವ್ ಮಾಡಾಕತ್ತೀರತ್ತ ಅದು ಇಲ್ಲಿ ಬಂದ.
ಮತ್ತ ಈಗಿನ ಹಂಗೆ ಅವ ನಮ್ಮಂಗನು.
ಹ್ಮ್
ಈಗಿನವ್ರು ಮೊದಲು ಬಾವುಕಂತಾರ, ಲವ್ ಮಾಡಾಕತ್ತೀರಿ?
ಹೌದ್ರಿ.
ನಿಮ್ಮ ಅವ್ವ ಅಪ್ಪ ನಾಳೆ ಹೊಡೆದ್ರಂದ್ರಿ ಇವ್ನಿಗೆ ನಮ್ಮ ಹುಡುಗಗ.
ನಾ ಎಲ್ಲಾ ನಮ್ ಮನ್ಯಾಗ ಹೇಳ್ತೀನ್ರಿ.
ನಿಮ್ ಮನ್ಯಾಗ ನೀ ಹೇಳ್ತಿ ಏನಾರ ನಮಗ್ ಇರಕ್ಕದ ಒಂದು ಮುತ್ತಿನಂತ ಮಗ ಅದ.
ಮತ್ತ ಅದಕ್ಕೆ ಏನಾರ ಆಯ್ತಂದ್ರ ನಿಮ್ಮನ್ ಬಿಡಲ್ಲ ನಾವ್.
ಆಯ್ತಂದ್ರ ನಾವು ಒಯ್ಕೋತ ಹೋಗೋಣ.
ನೀವೇನು ಚಿಂತಿ ಮಾಡ್ಬೇಡ್ರಿ, ಅದ್ರ ಜವಾಬ್ದಾರಿ ನನಗ್ ಬಿಡ್ರಿ.
ನಿಮ್ಮ ಅಣ್ಣ ಯಾರ ಅದಾನ ಅಂದ್ಯಲ್ಲ, ಕರ್ಕೊಂಬ ಅವ್ನ ಮಾತಾಡ್ತೀವಿ ನಾವ್.
ಕರ್ಕೊಂಡ್ ಬರ್ತೇನ್ರಿ ನಮ್ಮ ಅಣ್ಣಗ ಹೇಳ್ತೀನಿ.
ಕರ್ಕೊಂಬ. ಹಾ ಹೇಳ.
ಸ್ವಲ್ಪ ಮದ್ವೆ ಆಗತ್ತ ನಾವ್ ದೂರ ದೂರ ಇರ್ರಿ, ಶಾವ್ಗಿ ಉಪ್ಪಿಟ್ಟು ಆಗ್ತದ ಮತ್ತೆಲ್ಲ.
ಇಲ್ಲಪ್ಪ, ಇಷ್ಟು ದಿವ್ಸ ದೂರ ಇದ್ವಿ, ಇವತ್ತು ಬಂದೀವಿ.
ಏನು ಮುಂದೆ ಶುರು ಮಾಡವೇನ?
ಇಲ್ಲ, ಇವತ್ ಅಷ್ಟೇ ಕೂಡಿವಿ.
ಏನ್ ಕೊಡ್ತೀವೋ ಏನ್ ಮಾಡ್ತೀಯಪ್ಪ ನೋಡಿ, ಎಲ್ಲ ಸುಮಾರು ದಂಡಿ.
ಏ ನೀವ್ ದೂರ ದೂರ ಇರ್ರಿ, ಅವ್ರ ಅಣ್ಣನ್ ಕರ್ಕೊಂಡ್ ಬರ್ತಾಳಂತಕಿ ಮಾತಾಡೋಣಂತ.
ನಿಮ್ಮ ಅಣ್ಣ ಫೋನ್ ಹಚ್ಚ ಆಮೇಲೆ.
ಹಾ ಹಚ್ತೀನಿ.
ಏ ಕರ್ಕೊಂಬಾರವಿ.
ಈಗ ಎಟ್ಟತ್ತಾತಿ ಇಲ್ಲಿ ಬಂದ ನೀವು?
ಈಗ ಹಿಂಗೆ ಬಂದಿವಪ್ಪ ಐದ್ ನಿಮಿಷ.
ಏನ್ ಮುಂಜಾನೆ ಹೋಗಿದಿಲ್ಲ ಪೋಸ್ಟ್ದ ಕೆಲಸದ ತಿಳಿದಿ, ಇದ ನೀನು ಡಬ್ಬ್ಯಾಗ ಲೆಟರ್ ಹಾಕಾಕತ್ತೇನ?
ಅದು ಕೆಲ್ ಇಲ್ಲಪ್ಪ, ಕೆಲ್ಸ ಮುಗಿಸ್ಕೊಂಡು ಬಂದ್ ಹಿಂಗೆ.
ಹೌದಾ?
ಹಾ.
ಏ ಚಲೋ ಅದ ಬಿಡು.
ಈಕಿ ನೋಡಿ, ಈಕಿ ಎರಡು ಬಾರಿ ಅದಾಳ.
ಮತ್ ಭಾರಿ ಅದಾಳತ್ತ ಬೆನ್ನತ್ತೆ ನಾವ ನಿನ್ ಮಗ.
ನೋಡ್ಯಾಳ ನೋಡ್ಯಾಳ ನಮ್ಮ ಆಸ್ತಿ ಎಲ್ಲ.
ಅಪ್ಪ ಹಗರಿದ್ರ ಮಗ ಹಗರಿದ್ದ.
ಹ್ಮ್
ನೀ ಮಾಡ ತಪ್ಪೆಲ್ಲ ನನ್ ಮ್ಯಾಗ ಆಗ್ತಲ್ಲಪ್ಪ.
ಆ ನಾವ್ ಹಗಲು ಡ್ಯೂಟಿಗೆ ಹಚ್ಚ ರಾತ್ರಿ ಡ್ಯೂಟಿಗೆ ಹಚ್ಚ ಮಗ ಅದ ನೀವ.
ಹ್ಮ್ ಕರ್ಕೊಂಬಾರ ಯವ್ವ, ನಿಮ್ಮ ಅಣ್ಣ ಯಾರದನ ಕರ್ಕೊಂಬ ಮಾತಾಡೋಣ ಅವನ.
ತಂಗಿ ನೋಡು, ಅವ ಇನ್ನೂ ಹತ್ತು ರೂಪಾಯಿ ದುಡಿಯಂಗಿಲ್ಲ. ಅವ ಇನ್ನೂ ನಾವು ದುಡ್ದಾಗ ಉಣಾವ.
ಮತ್ ನೋಡಿ ಎಲ್ಲ, ಮತ್ ನಾಳೆ ನೀ ದುಡಿಬೇಕಾಗ್ತದ ನೋಡು.
ನಾಳೆ ನನಗ ಅದು ಬೇಕು, ನನ್ ಗಂಡ ಇದು ಕೊಡ್ಲಿಲ್ಲ, ಮೊದಲು ಮಜಾ ಅನಸ್ತದ ಬಾಳ. ಮೊದಲು ಏನು ಸ್ವರ್ಗಕ್ಕೆ ಹೋದಂಗ ಆಗ್ತದ ನಿಮ್ಗ. ಮುಂದ ಮುಂದ ಅದ್ರ ಮಾತ ಬೇರೆ ಇರ್ತದ.
ಅವ್ರ ದುಡಿಲಿಕ್ಕೂ ನಡಿತದ್ರಿ, ನಮ್ಮ ಅಣ್ಣ ಎಲ್ಲಾ ಕೊಟ್ ನಡಸ್ತಾರ.
ನಿಮ್ಮ ಅಣ್ಣನ ಕೊಟ್ಟು ನಡೆಸ್ತಾನ.
ನೋಡ್, ಇಂತ ಸೊಸಿ ಎಲ್ಲಾರು ಸಿಗ್ತಾಳ?
ಏ ನೀವು ಬಲು ತಿಂಡಿ ಮನಿ ತಂದವ್ರದ್ರಿ ಬಿಡು. ಎಷ್ಟು ತಿಂಡಿ ನಿಮಗಿದ್ರ ಮುಗೀತು ಬಿಡು, ನಾವೇನ್ ಮಾಡಕ.
ಅಂದ್ರ ಅವ ದುಡ್ದು ತಂದ್ ಹಾಕಿದ ಮ್ಯಾಲ ನೀ ಇಬ್ರು ತಿನ್ನೋರನ.
ನಾವ್ ದುಡಿತೀನಿ ಮುಂದ.
ಮುಂದೆ ಯಾವ ದುಡಿಯವ ನೀ ಮದ್ವೆ ಆದ್ಮೇಲೆ?
ಈಗ ಇಲ್ಲಿ ದುಡಿತಾನ, ಮುಂದೆ ಬೇರೆ ದುಡಿತಾನವ. ಇಲ್ಲಿ ಮೊದಲು ದುಡಿಬೇಕೀಗ ಅವ.
ಮತ್ ನೀ ಏನ್ ಮಾಡಾಕತ್ತಿ ಇಲ್ಲಿ?
ನಾವು ಮಪ್ಪಿನ ಕಾಲಕ್ಕ ಸುಮ್ಮ ಗಾರ್ಡನ್ ಬಂದೀವಿ, ದೇವ್ರಿಗೆ ನಮಸ್ಕಾರ ಮಾಡೀವಿ, ಸುಖ ದುಃಖದ ಇದೇನ ಮಾಡಕತ್ತೇನು? ಇದೇ ಬಾಂಕ್ ಶುರು ಮಾಡಿದೇನು ಈಗ?
ಇಲ್ಲಪ್ಪ, ಹಂಗ ಅನ್ಬೇಡ.
ಹ್ಮ್ ಹೊಟ್ಯಾಗ ಹಾಕೊಂಡ್ ಹಾಕೊಂಡ ಇಲ್ಲಿ ಬಂದೀವಿ ನಾವು.
ಇದೊಂದ್ಸಲ ಹೊಟ್ಯಾಗ ಹಾಕೊಂಡ್ಬಿಡು. ಯವ್ವ, ನೀ ಆದ್ರೂ ಹೇಳ್ಬೆ ಅಪ್ಪಾಗ ಇದೊಂದ್ಸಲ.
ಕರನ ಮಾಡ್ಕೋತಿ ಐಕಿನ್ ನೀನ್?
ಹ್ಮ್ ಅವ್ವ, ಆಕಿ ನೋಡಕ್ಕೆ ಹೆಂಗದ ಮಾಡ್ಕೊಂತೀನಿ ಕೆಂಪಗ.
ಅಲ್ಲೋ, ನಮ್ಮ ಮನ್ಯಾಗ ಎಂತ ಚಂದ ವರ ಏ, ಕನ್ಯಾ ಐತಿ, ಮಾಡ್ಕೋ. ಇನ್ನೇನ್ ಮಾಡ್ತಿದಿ?
ಇಲ್ಲವ್ವ, ನೀವು ಮಾಡ್ರಲ್ಲ.
ಅವ ನಮ್ಮ ಅಣ್ಣ ಮಗಳ ಅದಾಳ.
ಗುಲ್ಬರ್ಗದಾಗ ಅದಾಳಲ್ಲ ಹುಡುಗಿ,
ಎಲ್ಲಾ ಆಸ್ತಿ
ಬ್ಯಾಡಪ್ಪ, ನನಗೆ ಈಕಿನೇ ಹೇಳ್ಬೆ.
ಅದನ್ನೇ ಯಾವ ರೊಟ್ಟ ಅನ್ಸಕತ್ತಿ.
ಯವ್ವ ಹೇಳ್ಬೆ.
ಅವ್ರೆಲ್ಲಾ ಆಸ್ತಿ ಆಸ್ತಿ ನಂಬಾರ, ಇದನ್ ತಗೊಂಡ್ ಏನ್ ಮಾಡ್ತಿದಿ?
ಆಕಿ ನನಗ್ ಮನೆ ಕುಂದ್ರಸಿ ದುಡ್ದು ಹಾಕ್ತೀನಿ ಅಂದಳ್ ಬೇ ಯವ್ವ.
ಹಾ,
ಅಂದ್ರ ಮನ್ಯಾಗ ಕುಂದ್ರಿಸಿ ದುಡ್ದು ಹಾಕಿ ನಂಗ್ ಮಗ ಮಾಡ್ಕೊಳವ ನೀನ.
ಇವನ್ ಕೆಲಸ ಅದು ಒಂದೇ, ಮತ್ತೇನಿಲ್ಲ.
ಅಂದ್ರ ನೀ ಏನ್ ದುಡಿಯವ ಅಲ್ಲ ಬಿಡು.
ಏ ಅಪ್ಪ, ನಾ ಇದು ನಾ ದುಡಿತೀನವ್ವ, ಇದೊಂದ್ಸಲ ಹ್ಞೂ ಅಂದ್ರಪ್ಪ.
ಹ್ಮ್
ಹ್ಯಾಂಗ?
ಮತ್ತೇನವ ತಂಗಿ, ನಮ್ ಹುಡುಗರೇ ನಿನ್ ಬಿಟ್ಟು ಬದುಕಲ್ಲ ಅಂತದ. ಮತ್ ಹೆಂಗ ನೀ ಏನ್ ಮನ್ಯಾಗ ಒಪ್ಪಿಸ್ತೆ?
ನಮ್ಮ ಅಣ್ಣಾಗೆಲ್ಲಾ ಒಪ್ಪಸ್ತೇನ್ರಿ ಹೇಳಿ.
ನಿಮ್ಮ ಅಣ್ಣಾಗ ಒಪ್ಪಿಸ್ತಿ?
ಹ್ಮ್.
ನಿಮ್ಮ ಅಣ್ಣಗ್ ಫೋನರ ಹಚ್ಚ ನೋಡ ಅವನಿಗೆ.
ಫೋನ್
ಹಾ ಹಚ್ತೇನ್ರಿ.
ಅವ ಯಾವದನ್ ಕುರ್ಸಲ್ಲ ಬೌಂಕ.
ಹ್ಯಾಂಗ್ರ ಮಾಡ ಅವ್ರ ಮನ್ಯಾಗ ಒಂದ್ ಒಪ್ಪಿಸಪ್ಪ.
ಹಲೋ ಅಣ್ಣ, ಸ್ವಲ್ಪ ವರು ಅದಾನಲ್ಲ, ಅವ್ರ ಮನಿಗ್ ಬರ್ಬೇಕಾಗಿತ್ತು.
ಹ್ಮ್
ನಾಳೆ ಬರ್ತೀ?
ಯಾಕೆ ಇವತ್ತೆಲ್ಲಿ ನಟ್ ಕಡೆಕ್ ಹೋಗ್ಯಾನತ್ತ?
ಆ, ಇಂಗ್ಲೆಂಡ್ಕ್ ಹೋಗ್ಯಾರಂತ್ರಿ.
ಏನ್
ಇಲ್ಲೇ ಇಂಗ್ಲೆಂಡ್.
ಇವತ್ತೊಂದ್ ದಿವ್ಸ ಹೋಗ್ಲಿ, ನಾಳೆ ಬರ್ತಾರ.
ನಾ ನಾವ್ ತಿಂಡಿ ಫ್ಯಾಮಿಲಿ ಅಂದ್ರ ನಮ್ ಕೈ ಹೆಚ್ಚಿನ ತಿಂಡಿ ಫ್ಯಾಮಿಲಿ ಅದ ಇವ್ರದು.
ತಂಗಿ ಇಂಗ್ಲೆಂಡ್ ಹೋಗ್ಯಾರ ನಿಮ್ಮ ಅಣ್ಣ? ಅಲ್ಲೇನ್ ಮಾಡ್ತಾನೆ ಇವ?
ಹ್ಮ್, ಇಂಗ್ಲೆಂಡ್ಕ್ ಹೋಗ್ಯಾರ, ಅಲ್ಲಿ ಜಾಬ್ ಮಾಡ್ತಾರ್ರಿ.
ಇಂಗ್ಲೆಂಡ್ದಿಂದ ನಾಳೆ ಏನ ತಂಗಿ, ನಿಮ್ಮ ಅಣ್ಣ ಎಲ್ಲೇ ಅದಾನ ಅಂದ್ಯಲ್ಲ,
ಅವ್ರ ಇಂಗ್ಲೆಂಡ್ನಾಗ ಅದಾರ.
ಅಲ್ಲೇನ್ ಮಾಡ್ತಾನ?
ಅಲ್ಲಿ ಈಗ ಕಸ ಹುಡುಗ ನೌಕರಿ ಅದ್ರಿ ಅವ್ರಿಗೆ.
ಆ
ಇಂಗ್ಲೆಂಡ್ದಾಗ ಕಸ ಹೊಡಿತಾನ. ಚಲೋ ಮನ್ತನ ಸಿಕ್ಕತ್ತ ಹೋಗ್. ನಿನ್ ದೈವ ಹಂಗದ, ಇಂಥ ಮನ್ತನ ಕಸ ಹೊಡಿ ಮನ್ತನ ಸಿಗ್ತದೆ ನನಗೆ.
ಏ ಕೇಳ್ತ್ರೇನ?
ಅಲ್ಲ, ಕಸ ಹೊಡೆದ್ ದುಡ್ಕೊಂಡ್ ತಿಂತಾನಲ್ಲ ಅದು ದೊಡ್ಡದು.
ಹಾ,
ನಿನ್ನ ಮಗ ಏನ್ ಮಾಡ್ತಾನ?
ನಾ ಮುಂದ್ ಮಾಡ್ತೀನಪ್ಪ.
ಮುಂದ್ ಮಾಡ್ತಿ, ಹೋಗು ಹೋಗು ಹೋಗು, ಅವ್ರ ಅಣ್ಣಗ
ಹ್ಮ್.
ಅವ್ರ ಅಣ್ಣ ಕರ್ಕೊಂಡ್ ಹೋಗ, ಯಾರೋ ಅವ್ರ ಅಣ್ಣ ಅದಾನ ಅಂದ್ಯಲ್ಲ.
ಅವ್ರಿಗೆ ಕರ್ಕೊಂಬ ಹೋಗ್ರಿ
ತಡಿಯಪ್ಪ, ನಮ್ ದೋಸ್ತ್ ಬರಕತ್ತಂಗ ಕರ್ಕೊಂಡ್ ಬರ್ತೀನಿ.
ನಿಮ್ ದೋಸ್ತಗ.
ಹ್ಮ್.
ಮತ್ತ ಅವ ಎಲ್ಲಿ ಬಾವು ಕನ್ಸಿ ಬಂದಾನ ಯಾರಿಗ್ ಗೊತ್ತು?
ಏ ಕುಚಿಕು ದೋಸ್ತ್ ಅದನಪ್ಪ ಅವ.
ಕುಚ್ಚಕ್ಕಂದೆ ಪಚಕ್ಕಂತ ಹೋತಿರಿ ಮಕ್ಕಳೇ ನೀವು, ಹೋರಿ ರ್ಯಾವರಾಟ್ ನನ್ ಮಕ್ಕಳು. ಚಲೋ ಆಡಿದಿ ನೋಡವ್ವ ಪುಣ್ಯಾತ್ಗಿತ್ತಿ.
ತಂಗಿ, ನಮ್ಮ ಮನೆಗೆ ಸೊಸೆ ಆಗಿ ಬರಾನ, ನೀ ಚಂದ ಇರ್ಬೇಕು ನೋಡ.
ಹಾ, ಈಕಿ
ನೀ
ಆಯ್ತ,
ಚಂದ ಅದಾಳ ಈಕಿ.
ನಡವಳಿಕೆ ಎಲ್ಲ ಚಲೋ ಇರ್ಬೇಕು ನಿಂದ.
ಏ ಈಕಿ ನಡವಳಿಕೆ ಭಾರಿ ಈಕಿದು.
ಅಡಿಗೆ ಮಾಡಾಕರ ಬರ್ತದ ಇಲ್ಲ ನಿನಗ?
ಏ ಎಲ್ಲಾ ಬರ್ತೈತ್ರಿ ನನಗ್.
ಹಾ, ಈಕಿ ಹೋಳಿಗೆ ಮಾಡ್ತಾಳ ಅಮಾಸಿಗಮ್ಮ. ಹೋಳಿಗೆ ಉಂಡು ಉಂಡ ಹಿಂಗಾಗಿನ್ನ.
ಬರ್ತದ.
ಹಾ ನಮಸ್ಕಾರ ರೀ ಕಾಕ.
ಹಾ, ಯವ್ವ ಕೈ ಕುರ್ಸಾಲ್ಯ ಯಾವ್ದಾರ ಆರಾಮು ಯಪ್ಪ.
ಹಾ ಏನ್ ಆರಾಮದಿರಲ್ಲ? ಅಲ್ಲ ಅವಿ ಈ ಕಡೆ ಬಂದಾಳಲ್ಲ.
ನೀ ಏನ ಮುಟ್ ಮುಟ್ ಮಾತಾಡ್ತಿರ್ತಿಯಲ್ಲ ಯಾಕ?
ಅಲ್ಲ ನಿಂತಿದಳ್ರಿ, ಅದಕ್ಕ ಕೈ ಇಟ್ಟು ಮಾತಾಡಿದೆ.
ತಮ್ಮ ಈ ಕಡೆ ಬಾ, ಅಲ್ಲೇನ್ ಮಾತಾಡ್ತೀವಿ.
ನೀಕಿ ನಿನ್ನ ಗೆಳೆಯಾಗ ಲವ್ ಮಾಡಾಕತ್ತೇಳಂತ.
ಹೌದ್ರಿ, ನನಗ್ ಗೊತ್ತೇ ಇಲ್ಲ ಇವ್ರು ಯಾವಾಗ ಮಾಡಾಕತ್ತಾರ ಅಂತೇಳಿ.
ಹ್ಮ್, ಮಕ್ಕಳ ಇಬ್ರು ಮಾತಾಡ್ಕೊಂಡೇ ಬಂದಿರ್ತೀರಿ. ಹ್ಮ್,
ಇಲ್ರಿ, ನಾ ಮಾತಾಡದಟ್ ಕಲ್ತೀನಿ, ಮಾಡೋದೆಲ್ಲ ಅವ ಕಲ್ತಾನ್ರಿ.
ನೀ ಬರೇ ಮಾತಾಡವ ಇರ್ಲಿ.
ಹಾ ಬರೀ ಮಾತಾಡೋ ಮಟ್ಟೇರಿ ನಾ.
ಹಾ,
ಮತ್ತೇನ್ ಇವ್ರ ಅಣ್ಣ ಏನೋ ಇಂಗ್ಲೆಂಡ್ದಾಗ ಇರ್ತಾನಂತ.
ಇಂಗ್ಲೆಂಡ್ದಾಗ ಇರ್ತಾನತ್ರಿ, ನನಗೂ ಗೊತ್ತಿಲ್ಲ, ಮನ ಮನೆ ಸುದ್ದಿ ಬಂದದ.
ಕಸ ಹುಡುಕ್ತಾನಂತಲ್ಲ
ಹ್ಮ್,
ಹಾ ಅವ್ರ ಅಣ್ಣಂದು ದೊಡ್ಡದ್ ಹಾಕ್ಯಾರ್ರಿ
ಏನು?
ಏನು?
ಫೋಟೋ, ಪೇಪರ್ದಾಗ ಹಾಕಿ ಕಳ್ಸ್ಯಾರ.
ಹ್ಮ್,
ಹೌದಾ?
ಹಾ ನೋಡ್ಬೇಕ್ ನೀವು, ಇವ್ರದ್ದು ತಿಂಡಿ ಫ್ಯಾಮಿಲಿ ರೀ.
ಏ ಅವ್ರಕಿ ನಮ್ಕಿಂತ ತಿಂಡಿ ಫ್ಯಾಮಿಲಿ ಅದ ಬಿಡು.
ಹಾ ಅವ್ರದ್ದೇನ್ ನೋಡ್ರಿ ನೀವು?
ಹ್ಮ್
ಅವಿ ನೋಡು ಈಗ ಹ್ಞೂ ಅನ್ನಂದ್ರ ಬಗೆ ಹರಿಸ್ಬಿಡನ್ ಇಲ್ಲೇ.
ನೋಡ್ಲಿಲ್ಲ ಅಂದ್ರ ಹೇಳಣ ಹೇಳ, ಅವ್ರ ಅಣ್ಣಗ್ ಫೋನ್ ಮಾಡ್ಯಾಳ,
ಬಗೆಹರಸ್ರಿ.
ಹಾ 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 ನಾಳೆಗೆ ಹಂಗಂದ್ರ ನಾಳೆಗೆ ಅವ್ರ ಅಣ್ಣ ಬರತ್ತ ನಮ್ಮ ಮನೆಗ್ ಕರ್ಕೊಂಡ್ ಹೋಗ್ತೀನಿ ನೋಡ್ರಿ.
ನಾಳೆ ಬರ್ತೀನಿ ಅಂದನ. ಹ್ಮ್, ಏ ಇಬ್ರು ಆಕೆ ಅವಕ್ಕೀಗ ಲವರ್ ಇಲ್ಲೇ ಹೋಗ್ಯಾನವ, ಬರ್ಲಿ ಅವ.
ಹಾ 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 ಹಾ
ನಮ್ಮ ಕುರ್ಸಾಲೆ ನೋಡಿ ಹೆಂಗದ ಕಾಲ.
ನೋಡಿ ಏನ್ ಮಾಡ್ತಿ?
ಗೆಳೆಯನ್ ಲವರ್ ಅಂತ ಇವನ ಜೋಗಕತ್ತೇನ.
ಅಲ್ಲ ನಾವು ಮನ್ಯಾಗ ಒಯ್ದು ತಂಗಿ ಅಂತ ಹೇಳಿ ಇಟ್ಕೊಂತೇವು, ನಾವ್ ಹಂಗ ಕೈ ಹಿಡಿತೇವ್ ಅಂತ ಹೇಳಿ ಏನಲ್ಲ ಎಲ್ಲ ಅಪಾರ್ಥ ಮಾತಾಡೋಂಗಿಲ್ಲ.
ತಂಗಿ ಅಂದ ನಡಬರ್ಕಿನ ಪೂಜೆ ನುಂಗಿ ತೆಗಿಯನ ಮಕ್ಕಳೇ ಹೆಚ್ಚದ.
ಬ್ಯಾಡ ತಮ್ಮ.
ಅವು ಹಿಂಗತ್ರಿ.
ನಿಮ್ಮ ನಿಮ್ಮಂತರ ಹುಟ್ಟಿ ಅವನವನ ಕರೋನಾ ಬಂದು ಹೊಯ್ಕೋತ ಹೋಯ್ತದು.
ಹ್ಮ್ ಹ್ಮ್ ಇರ್ಲಿ, ಆರಾಮರಿ ಅದಿರಲ್ಲ, ನಾ ನಡಿಲ್ರಿ ಯಾಕಾಕ?
ಆರಾಮದಿ ನಡಿ.
ಹಾ
ಏ ಬಿಟ್ಟು ಹೋಗು ಮಾರಾಯ, ಮಾಡಿ ಯಾಕೋ ಅದ ನಿನ್ ಕೆಲಸ.
ಅಲ್ಲ ಹೋಗ ಮುಂದ ನಮ್ ಕೈಯಾಗ ಏನಾರ ಸಿಗ್ಬೇಕ್ರಿ.
ಒಟ್ ಕೈಯ ಏನ್ ಸಿಕ್ಕಿ ತಗೊಂಡ್ ಹೋಗವ ನೀನು?
ಅಲ್ಲ ಆ ಭೀಮಾಶಂಕರ್ ಮಾಲಕರ ಅದಾರಲ್ರಿ, ಅವ್ರು ಒಂದ್ ಇಲ್ಲಾರ್ದ ಒಂದ್ ಬೇಕು, ಕೈಯಾಗ ಎಲಿ ಬೇಕು.
ಹಾ ಹಾ
ಯವ್ವಾ
ಏ ಹೊಂಟಲ್ಲ ಬಾಯ್ಲಿ.
ಕರೆದ್ರೇನು?
ಹ್ಮ್ ಏನ ಭೀಮಾಶಂಕರ್ ಕೈಯಾಗ ಎಲ್ಲಿ ಹಿಡಿತಾನಂದಿಲ್ಲ ಏನು?
ಹಾ ಹಾ. ಅಲ್ಲ ಅವ್ರು
ನೀ ಆಕಿ ಕೈ ಬಿಡು ಮೊದಲು.
ನನಗ ಹಿಡ್ದು ಹಿಡ್ದು
ನೀ ಏನ ಸೊಸೆ ಯಾರು ಇವ್ರ ಯಾರು ಗೊತ್ತಾಗಲ್ಲೇನ? ನಮ್ಮ ಮನೆತನ ಏನ ಆಕಿ ನಮ್ ಸೊಸೆ ಅಕ್ಕಾಳ ಅಂದ್ರ ಏನ ಮತ್ತ ಆಕಿ ಕೈ ಹಿಡ್ದು ಜಗತೆ ಇದ ಒದ್ದೆ ಬಿಡ.
ಹಾ ಹ್ಮ್ ಅಲ್ಲ ಅಗದಿ ಅಗದಿ ಚಂದ ಅದಾಳ್ರಿ, ಬೆಳಗದಾಳ.
ಅವ್ರವ್ವ ಅಕ್ಕಿಕಿತ ಚಂದ ಅದಾಳ, ಹೋಗಲ್ಲಿ.
ಹೋಗ್ ಬಂದಿರಿ ನೀವು?
ಹಾ ಯಾ- ಅಲ್ಲ, ಮಾತಾಡಕತ್ತೀನಿ ನಾ ಅಂತ
ಆ ಮತ್ತ
ಅಲ್ಲ
ಮನುಷ್ಯ ಹೆಣ್ಮಕ್ಳು ಎಂದ್ರ ಕಣ್ಣಿಲ್ಲ ನೋಡಿ ನೀನ.
ಅಂದಲ್ಲ ಯಾಕ
ಆ ಒಂದ್ ದಿವ್ಸನು ನೋಡಿಲ್ರಿ.
ಬರೇ ಎಂತ ಉದ್ಯೋಗ ಮಾಡ್ತೇನ? ಆ
ಅಲ್ಲ ಕಾ
ಇರ್ಲಿ ಬಿಡು.
ಏನಾತ
ಕಾಕಾ ಹಂಗಾರಿ, ಅವಾಗ ಅವಾಗ ನಮ್ಮ ಮನಿ ಕಡೆ ಬರ್ತಿದ್ರಿ.
ಬರ್ತಾನ
ಹಾ, ಬರೀ ಒಟ್ಟ ಕಣ್ಣಿಲ್ಲ ನೋಡ್ತಿದ್ದಿಲ್ರಿ.
ನೋಡಿ ನೀನು ಮತ್ತ ಒಂದ್ ಉತ್ತರ ಹೇಳಿ ಏನ್ ನನಗ?
ಆ ನಮ್ಮ ಮನಿ ನಾ ಹಂಗ ಹೇಳಕ್ ಬರಂಗಿಲ್ರಿ.
ಅಲ್ಲ ಅಲ್ಲ, ಅದು ಅದು ಬಡ್ಡಿ ವ್ಯವಹಾರದಿತ್ತಲ್ಲ,
ಯಾ ಬಡ್ಡಿ ವ್ಯವಹಾರ?
ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲ ಬಡ್ಡಿ ಹಂಗ ನೀ.
ಹ್ಮ್ ಬರೇ ಇದ ಕೆಲ್ಸ ನಿಂದು?
ಆ ಬಡ್ಡಿ ತರಕ್ ಹೋಗಿದ ಬೈ.
ಆ ಅಲ್ಲಿ ಮ್ಯಾಲ ಹೊಕ್ಕಿನಿ, ಇದು ಮಾತಾಡ್ತೀನಿ, ಅದು ಮಾತಾಡ್ತೀನಿ, ಇಲ್ಲೇ ಹೋಗಿ ಬರ್ತೀನಿ
ಚಿಗವ್ವ
ವ್ಯವಹಾರ ಇರ್ತಾವ, ವ್ಯವಹಾರ ಬಡ್ಡಿ ವ್ಯವಹಾರ.
ಅಂತೇಳಿ ಇದ ಮಾಡ್ತೇನೆ ಕೆಲ್ಸ.
ಅಲ್ಲ, ಎಂತ ಬಿಟ್ಟಿದ್ ಏನ
ಆ ಇಟ್ಟೋತನ ಎಷ್ಟ್ ವರ್ಣನ ಮಾಡಕತ್ತಿದ್ದಿ ನಮ್ದು. ನೀ ಹಂಗಾದಿ, ನೀ ಹಿಂಗಿದ್ದಿ, ನಮ್ ಲವ್ ಹಂಗಿತ್ತು ಅಂತ ಹೇಳಿ.
ಹಂಗೆ ಅದ್- ಅದು ಏ-
ಮ್ಯಾಗಿನ ಫ್ಯಾನ್ ಹಚ್ಚಂಗಿಲ್ರಿ ಅವ್ರು, ತೊಳಗಿನ ಕೂಲರ್ ಹಚ್ಚಿ ಚಾಲು ಮಾಡ್ತಾರ ಮಾತಾಡಕ.
ಏನು
ನಾವು ಕುಲ್ಲರ್ ಹಚ್ಚಿ ಹಚ್ಚಿ ಹಿಂಗಾಗಿವಿ.
ಹ್ಮ್
ಅದು ನೀ ಏನ್ ರೊಕ್ಕ ಕೊಟ್ಟಿದ್ಯಲ್ಲ.
ನೀ ಒಂದ ನನ್ ಕೈಯಾಗ ಸಿಗು, ನಿನಗೆ ಹೇಳ್ತೀನಿ ನಾನು ಬರೋಬ್ಬರಿ.
ಹಾ ಇರ್ಲಿ ಇರ್ಲಿ ಒಟ್ಟಾಗ.
ತಮ್ಮ
ಹ್ಮ್
ಹಾ
ನೀ ಏನಾರ ಇವ್ರು ಬಂದಿದ್ ಹೇಳಲಿಲ್ಲ ಮೊದಲ ನಿನಗ ಕಡ್ತ,
ಹಾ
ಹ್ಮ್
ನಿನಗ ಕರ್ಗಡಬ ತಿನ್ನಿಸ್ತೀನಿ ಮತ್ ನಾ.
ಅಲ್ಲ ಕರಿಗಡ್ಬ ಹೆಂಗಾರಿ ಇರ್ಲಿ, ಕಾಕಂದ್ ಇನ್ನೊಂದ್ ಸುದ್ದಿ ಗೊತ್ತಿಲ್ಲ.
ಏನು?
ಸಂಗವನ್ ಮನಿಗ್ ರಾತ್ರಿ ಬರ್ತಾನ, ಬಾಗಲ ಬಡಿತಾನ.
ಹಾ ಹ್ಮ್
ಆಕಿ ಎತ್ತರ ಆದಳು ಬಾಗಲ ತೆಗೆದು ಒಳಗ್ ಹೊಕ್ಕಾನ. ಆಕಿ ಎತ್ತರ ಆಗ್ಲಿಲ್ಲ ಕಿಟಕಿ ಐಸ್ ಒಳಗ್ ಹೊಕ್ಕಾನಿವ.
ಹೇಳ ಹೇಳ, ಬೆಂಕಿ ಹಚ್ಚು, ತಾಳಿ ಹೊರಗ್ ಕಚ್ಚು ನೀ.
ಇಲ್ಲ ಬೆಂಕಿ ಹಚ್ಚಕತ್ತಿಲ್ಲ, ಇದಕ್ಕಿಲ್ಲ ಕಾಕ ಹಂಗದಾಳು. ನಾ ಬರ್ಲ್ಯಾ ಹಂಗಂದ್ರ?
ಬಿಡು ಬಿಡು ಆಕಿ. ಸುಮ್ ಇಕ್ಕಿಗೆ ಒಯ್, ಹೊಕ್ಕೋತ ಹೋಗ್ತೀನ.
ಏನಂದಿ? ಹೇಳಕ್ ಬರಲ್ಲ. ಅವ್ರ ಸಂಗವನ್ ಮನೆಗ್ ಹೋಗ್ತಾಳ, ಗೊಂಗವನ್ ಮನೆಗ್ ಹೋಗ್ತಾಳ ಅಂತ ಹೇಳಿ ಮತ್ತ ಅಕ್ಕಿನ ಎಳ್ಕೊಂಡ್ ಹೊಂಟಿನಿ, ಮತ್ ನಮಗ್ ಜಗಳ ಹಚ್ಚಕತ್ತೆ ಅಲ್ಲಿ.
ಅಲ್ಲ ಸಂಗವಕ್ಕ ಸಂಗವಕ್ಕ ಮರಿಗೆ ನಿಂತು ಕೇಳ್ಯಾಳ, ನೀ ಏನಾರ ಸದ್ದಾಮ ಹೋಗಿ ನಮ್ ವಿಷಯ ನೀ ಅವ್ರ ಮನ್ಯಾಗ ಏನಾರ ಹೇಳ್ದಿ ನಿನ ಬಾಂಬ ಇಡ್ತೀನಿ ಅಂದಾಳ.
ಏನಂತ?
ಅದಕ್ಕ ಹೆದರಿ ನಾ ಏನು ಹೇಳಲಾಗಿನಿ ಅಕ್ಕ.
ಆಕಿ ಬಾ ಬಿಡ್ತಾಳ, ನಿನ್ನ ಕಿವಿ ಹಿಡಿದು ಮ್ಯಾಲಕ ಬಿಡ್ತೀನಿ, ಹೋಗ್ಲಿಲ್ಲ ಅಂದ್ರ
ಹಾ
ಬಿಡು ಬಿಡು, ಹೋಗ್ ಬಿಡು, ಹೋಗ್ ಹೋಗ್ ಹೋಗ್ತಮ್ಮ. ಶಾನ್ಯಾದ ಹೋಗಿ ನೀ ಬೆಂಕಿ ಹಚ್ಚ ಹೋಗ್ರಿ.
ಹೋಗಿ ಪಾಡ ಆತ್ ನೀನು ಸರಳ ನೋಡ್ ನೀನು ಹೆಂಗ ಆಕತ್ ನಿನ್ನ ಪೂಜಾ.
ಮತ್ತ ನಾವು ಹಾಸಿಗೆ ತೊಗೊಂಡ್ ಹನುಮಂತರ ಗುಡಿಗೆ ಹೋಗಕ್ ಹಚ್ಚ ಬೇಡ, ಹೋಗು. ಬಿಡು ಬಿಡು ಆಕಿಗೆ.
ಬರ್ಲ್ಯಾನ?
ಬಿಡ ಆಕಿನ, ಬರೀ ಆಕಿನ ಕೆಲಸ ಮಾಡ್ಕೊಂಡ್ ಹೋಗ್ತಾನ.
ನೋಡಿ, ಈಕಿ ಯಾಕ್ ಸೈ ಕೈ ಕೊಡ್ತಾಳಲ್ಲ.
ಅಲ್ಲ ಅದು ಅವಾಗ ಅವಾಗ ರೂಢಿ ಅದ ನನ್ನ ಕೈ ಹಿಡ್ಕೊಂಡು ಹೋಗೋದು.
ಹೌದೇನ? ಬಾ, ನಂದು ಹಿಡ್ಕೋ, ನಂದು ಬಿರುಸು ಆಗ್ತದೇನು ಮಗನ.
ಏ ಸ್ವಲ್ಪ
ಎಂತೆಂತವ್ರು ಅದಾರು ಮರ.
ಏ ನಾವು ನಿನ್ನ ಮಗ ಚಲೋ ನೋಡ್ಯಾನ ಬಿಡು.
ಅವ್ ಬರ್ಲಿ, ಮದ್ವಿ ಮಾಡೋ ಕೊಡೋಣಂತ.
ಏನು ಕೊಡ್ತೀವಿ ನೋಡವ್ವ, ಪುಣ್ಯಾತ್ಗಿತಿ ಎಲ್ಲ ನಿನಗೆ. ಬಾ, ಬಂದ್ ಬಂದ ನೋಡ್, ಬಂದ ನೋಡು.
ಯಾವ ಎಲ್ಲಿ ಹೋಯ್ತದ ಹೊರಗ್ ಹೋತ್ ಹೋಯ್ತ ನೋಡ್ರ ಆ ಕಡೆ.
ನಿನ್ ದೋಸ್ತ ಕುಚಿಕ್ಕು ಕುಚಿಕ್ಕು ದೋಸ್ತ ಕುಚಿಕ್ಕು ದೋಸ್ತ ಪಚಕ ನನ್ನ ಮಗ ಅವ.
ಹ್ಞೂಪ್ಪ. ಏನಿದ್ರೆ ಮಾಡೋದೇನಪ್ಪ?
ಏನ್ ಮುಟ್ಟಾಕತ್ತಿದಕ್ಕೀಗ
ನೀ ಹಿಂಗ ನುಲ್ಕೋ ಅಂತಾನೆ ಅಂದ್ರ ಯಾವಾರ ತಗೊಂಡ್ ಹೋಗ್ತಾನ ಕಡೆ.
ಅವ ಹಂಗ್ ಮಾಡಂಗಿಲ್ಲಪ್ಪ.
ಅವ?
ಹ್ಮ್, ನಮ್ ಜೀವಕ್ ಜೀವ ಅವ.
ನೋಡಿ, ಜೀವಕ್ ಜೀವತ್ತಿವ.
ಜೀವಕ್ ಜೀವ. ಆ ನಿನ್ನ ಲವರ್ ಕೈ ಹಿಡಕತ್ತೀನಿ, ಈಕಿನೂ ಕೈ ಕೈ ಕೊಡಕತ್ತಾಳೆ. ಹ್ಯಾಂಗ್ರಿ ಓ ಇವೆಲ್ಲ ಮಾಮೂಲಿ ನಡೀತಾವ ನೀವು?
ಅವ ಬೇರೆ ಅಲ್ಲ, ನಾ ಬೇರೆ ಅಲ್ಲಲ್ಲಪ್ಪ.
ಅಂದ್ರ ಇಬ್ರು ಕೂಡ ಮಾಡ್ಕೊ ಹೋಗತ್ ಮಾಡ್ರಿ ಏನಕಿನ್ನ.
ನಡೀತದ. ಸುಮ್ ಇಬ್ರು ಮಾಡ್ಕೋರಿ, ಇಬ್ರು ಬಾವು ಕನಸಿರಿ ಒಯ್ಕೋತ ಹೋಗ್ಲಕ್ಕಿ.
ಹಂಗಲ್ಲಪ್ಪ, ಅವ ದೋಸ್ತ ಅವ.
ಮಗನ ಆಕಿ ಎಲ್ಲಿ ಹೋದಳು ಹುಡುಕ್ಯಾಡ ತರ್ಬೇಕ ನೀ.
ಹಾ.
ಆಕಿ ಹೇಳ ಇಟ್ಟೆ, ನಿಮ್ಮ ಯಜಮಾನ್ರು ಏನೋ ಹಗ್ಗ ಹುಡುಕ್ಯಾಡಕತ್ತಿರ ಊರ್ಲ್ ಹಾಕೊಂಡು ಸಾಯ್ತೀನಿ ಅಂತ.
ಹಾ. ಯಪ್ಪ.
ನೀ ಇಟ್ ಹೇಳಕ್ ಬಾ, ತಾನೇ ಬರ್ತಾಳ ಆಕಿ.
ಕಕ್ಕ ಖರೇನೆ?
ಹಾ, ಒಯ್ದ್ರ ದವಾಖಾನಿಗೆ ಅನ್ನ ನೀ ನೋಡ.
ಇಟ್ಟು ಏ ಬಿಡ್ಲ?
ಹಾ, ಹಂಗ ಅರ್ಧ ಬರಬೇಕಾಕಿ ಭೂಮನಿ.
ಹೊಡ್ಕೋತ ಹೋಗ್ಲೇನು?
ಹಾ, ಹೋಗ್ನಿ.
ಏನ್ ಸಾವ್ಕಾಸ ಹೋಗ್ಲೆ?
ನೀ ಹೊಡ್ಕೊತ ಹೋಗು, ಮತ್ತೆ ಕಡೆ ಬಸ್ ಹತ್ತಾಳು.
ಅವ್ನು ಸಾವ್ಕಾಸ ಮರ ನಿಗಲಿ ಅವನು.
ಯಾವ ಬಸ್ಸಿಗೆ ಹೋದ್ರೆ ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ ಅದಕ್ಕ, ಹೋಗು. ಎಲ್ಲಾರಿಗೂ ಸಮಾಧಾನ ಹೇಳ್ದಂಗಾಯ್ತು. ಅವನವನ್ ಇಂಥದ್ರಾಗ ಆಕಿ ಖಾಲಿ ಫೋನ್ ಮಾಡಾಕತ್ತಾಳ ಅವನವನ್. ಏ ಶಿವಾಯ ನಮಃ. ಹಬ್ಬ.